ಸಮುದ್ರದ ಬಗ್ಗೆ ಹತ್ತು ಸಾಲುಗಳು. ಭೂಮಿಯ ಸುಮಾರು ಎಪ್ಪತ್ತೊಂದರಷ್ಟು ಭಾಗವನ್ನು ಸಮುದ್ರಗಳು ಆವರಿಸಿಕೊಂಡಿವೆ. ಸಮುದ್ರದ ನೀರು ಉಪ್ಪಿನ ಅಂಶ ಹೊಂದಿರುವುದರಿಂದ ಅದನ್ನು ನೇರವಾಗಿ ಕುಡಿಯಲು ಸಾಧ್ಯವಿಲ್ಲ. ಸಮುದ್ರವು ಅನೇಕ ಜಲಚರ ಜೀವಿಗಳ ಮನೆ. ಮೀನುಗಳು, ತಿಮಿಂಗಿಲಗಳು ಇನ್ನೂ ಅನೇಕ ಜೀವಿಗಳು ಇಲ್ಲಿ ವಾಸಿಸುತ್ತವೆ. ಅಲೆಗಳು ಮತ್ತು ಪ್ರವಾಹಗಳು ಸಮುದ್ರದಲ್ಲಿ ನಡೆಯುವ ಸಹಜ ಪ್ರಕ್ರಿಯೆಗಳಾಗಿವೆ. ಸಮುದ್ರವು ಹವಾಮಾನವನ್ನು ನಿಯಂತ್ರಿಸುವಲ್ಲಿ ಮತ್ತು ಮಳೆಗಾಲವನ್ನು ಪ್ರಾರಂಭಿಸುವಲ್ಲಿ ಪ್ರಮುಖ ಪಾತ್ರವಹಿಸುತ್ತದೆ. ಸಮುದ್ರದ ತೀರಗಳಲ್ಲಿ ಜನವಸತಿ, ಬಂದರುಗಳು ಮತ್ತು ವ್ಯಾಪಾರ ಕೇಂದ್ರಗಳು ಸ್ಥಾಪಿತವಾಗಿವೆ. ಸಮುದ್ರದಿಂದ ಉಪ್ಪು, ಪೆಟ್ರೋಲಿಯಂ, ಶಂಖ ಮತ್ತು ಮುಂತಾದ ಅನೇಕ ಸಂಪತ್ತುಗಳು ದೊರಕುತ್ತವೆ. ಸಮುದ್ರದ ಆಳದಲ್ಲಿ ಅನೇಕ ರಹಸ್ಯಗಳು ಮತ್ತು ಹೊಸ ಜೀವಿಗಳ ಪ್ರಭೇದಗಳು ಅಡಗಿವೆ. ಮಾನವ ಕ್ರಿಯೆಗಳಿಂದ ಸಮುದ್ರ ಮಾಲಿನ್ಯಗೊಳ್ಳುತ್ತಿರುವುದರಿಂದ ಅದನ್ನು ಸುರಕ್ಷಿಸುವುದು ಅತ್ಯವಶ್ಯಕ. ಸಮುದ್ರವು ಪ್ರಕೃತಿಯ ಮಹಾನ್ ಅಂಶ, ಜೀವದ ಮೂಲ ಮತ್ತು ಶಾಂತಿಯ ಸಂಕೇತವಾಗಿದೆ.